ಇನ್ನು ಈ ಬಗ್ಗೆ ನಮ್ಮ ಬಾಗಲಕೋಟೆಯ ಪ್ರತಿನಿಧಿ ಗುರು ಹಿರೇಮಠ ನಡೆಸಿರುವಂತಹ ಚಿಟ್ಚಾಟ್ ನೋಡೋಣ ಬನ್ನಿ.
ಜಿಲ್ಲೆಯ ಒಂದು ಅಮಾನವೀಯ ಘಟನೆ ಕೂಡ ನಡೆದಿರುವಂತದ್ದು. ನಾನೀಗ ಬಾಗಲಕೋಟೆ ನಗರದ 54ನೇ ಇರ್ತಕ್ಕಂಥ ಸೆಕ್ಟರ್ ನಂಬರ್ ಏನು ಸಿದ್ಧಗಿರಿ ಶಿಕ್ಷಣ ಮತ್ತು ಸಮಾಜ ಸೇವೆಯನ್ನ ಮಾಡ್ಲಿಕ್ಕೆ ದಿವ್ಯ ಜ್ಯೋತಿ ಬುದ್ಧಿಮಾಂದ್ಯಮರ ಒಂದು ಶಿಕ್ಷಣ ಸಂಸ್ಥೆಯನ್ನ ಇಲ್ಲಿ ಅಂದ್ರೆ ಮಹಾರಾಷ್ಟ್ರ ಮೂಲದವರು ಇಲ್ಲಿ ಓಪನ್ ಮಾಡಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಬುದ್ಧಿಮಾಂದ್ಯಮರು ಇರೋದ್ರಿಂದಾಗಿ ಇಲ್ಲಿ ತಮ್ಮ ಮಕ್ಕಳು ಇನ್ನಷ್ಟು ಉಜ್ವಲ ಆಗ್ಲಿ ಅನ್ನುವಂತ ವಿಚಾರಕ್ಕೆ ಏನು ತಂದೆ ತಾಯಿಗಳು ಈ ಶಾಲೆಯಲ್ಲಿ ಆ ಮಕ್ಕಳಿಗೆ ಒಂದು ಏನು ಬುದ್ಧಿ ಬರುತ್ತೆ ಅನ್ನುವಂತ ಒಂದು ವಿಚಾರವನ್ನ ಇಟ್ಕೊಂಡು ಅವರ ಮಕ್ಕಳನ್ನ ಇಲ್ಲಿ ಈ ಒಂದು ಶಾಲೆಯಲ್ಲಿ ಆ ಮಕ್ಕಳನ್ನ ಹಾಕಿದ್ದಾರೆ. ಆದ್ರೆ ಇಲ್ಲಿ ಇರ್ತಕ್ಕಂಥ ಕಲಿಸ್ತಕ್ಕಂತ ಏನ್ ಶಿಕ್ಷಕರು ತಮ್ಮ ಏನು ಪೈಪ್ ಮತ್ತು ಅಲ್ಲಿರ್ತಕ್ಕಂತ ಬೆಲ್ಟ್ ಅನ್ನ ತೆಗೆದುಕೊಂಡು ಹಿಗ್ಗಾಮುಗ್ಗ ಆ ಮಗುವಿನ ಮೇಲೆ ಹಲ್ಲೆ ಮಾಡಿರುವಂತದ್ದು. ಸ್ವತಃ ಅವ್ರ ತಾಯಿಯವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತೇನೆ. ಒಂದು ಬುದ್ಧಿಮಾಂದ್ಯಮ ಅಂದ್ರೆ ಆ ಮಕ್ಕಳಿಗೆ ಏನು ತಿಳಿಯಂಗಿಲ್ಲ, ಅಂತ ಮಕ್ಕಳನ್ನ ಹಿಗ್ಗಾಮುಗ್ಗ ಮಾಡಿ ಕಣ್ಣಿಗೆ ಕಾರ್ಪುಡಿ ಎರಚುವಂತ ಕೆಲಸ ಕೂಡ ಇಲ್ಲಿಯ ಶಿಕ್ಷಕರು ಮಾಡಿದ್ದಾರೆ.
ತಿಳುವಳಿಕೆ
ಈ ರೀತಿ ಘಟನೆ ಮಾಡಬಾರ್ದಾಗಿತ್ತು. ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ ರೀ ಸರಿ, ನಮಗ್ ಹೊಟ್ಟಿ ಉರಿತ್ರಿ ಸರಿ ನೋಡ್ಕೊಂಡ್ರಿ. ಯಾಕಂದ್ರ ನಾವ್ ಹೊಡ್ದಿವಲ್ರಿ, ಹಡದ್ ಬಿಟ್ಟು ಹೋಗಿವ್ರಿ. ಇಲ್ಲಿ ಇವ್ರು ನೋಡ್ಕೋತಾರ ಅಂತ ಹೇಳಿ ಕಣ್ಣಿಗ್ ಖಾರ ಪುಡಿ ಹಾಕುದು, ಬೆಲ್ಟಿಲೆ ಬಡಿದು, ಪೈಪಿಲೆ ಬಡಿದು ಅಂದ್ರೆ ಹೆಂಗ್ ನೋಡ್ರಿ ಸರಿ. ನಮಗೂ ಗೊತ್ತಿಲ್ದಾಗ ಎಲ್ಲಾ ತರ ನೋಡಿದೀವ್ರಿ ಸರ್, ನಿಮ್ಗ್ ತೋರ್ಸಿವ್ರಿ ಎಲ್ಲಾ ತರ ವಿಡಿಯೋ ಒಳಗ್ರಿ. ಆ ತರ ಟಾರ್ಚರ್ ಕೊಡುದ್ರಿ. ತಲಿ ಸರಿ ಇಲ್ಲ ಅಂತ ಹೇಳಿ ಬಿಟ್ಟಿವ್ರಿ ನಾವು. ತಲಿಗ್ ಬೆಲ್ಟಿಲೆ ಬಿಡುದ್ರಿ ಅಂದ್ರೆ ಪೇರೆಂಟ್ಸ್ ಗೊತ್ತಾಗ್ಬಾರ್ದ್ರಿ ಎಲ್ಲಿ ಬಡ್ದಿವ್ ಅಂತ ಹೇಳಿ. ನಾವ್ ಹೊರಗ್ ಕರ್ಕೊಂಡ್ ಬಂದ ಅಂತಲೇ ಬಡಿಯಂಗಿಲ್ರಿ. ಆಮೇಲೆ ಇಂತಲ್ಲಿ ಬಡಿದ್ರಿ ಕಾಲಿಗ್ರಿ, ಕಾಲಿ ಒಳಗ ಪೆಟ್ಟಿರ್ಬೇಕ್ರಿ, ಒಳ ಪೆಟ್ರಿ. ನಾ ಈಗ ಸರ್ಕಾರ ದವಾಖಾನಿಗೆ ಒಯ್ಯಾಕತ್ತೀನ್ರಿ ಹುಡುಗರಿಗೆ, ಒಳಗ್ ಒಳಗ್ ಪೆಟ್ಟದ್ರಿ ಆ ಹುಡುಗಗ್ರಿ, ಬಾಳ್ ಕೆಟ್ಟ ಬಡದ್ ಬಿಟ್ಟಾರ್ರಿ ಬೆಲ್ಟಿಲೆ.
ಈ ರೀತಿ ನೀಚ ಕೃತ್ಯವನ್ನ ಮಾಡೋದು ಎಷ್ಟು ಮಟ್ಟಿಗೆ ಒಬ್ಬ ತಾಯಿಯ ಒಂದು ಸ್ಥಾನದಾಗಿರುವಂತವ್ರು
ಬಾಳ್ ದುಃಖ, ಬಾಳ್ ಬಾಳ್ ದುಃಖ ಆಗಾಕತೈತ್ರಿ ಸರ್. ನನ್ ಮಗು ಅಷ್ಟೇ ಇಲ್ರಿ, ಎಲ್ಲಾ ಮಕ್ಳಿಗ್ ನ್ಯಾಯ ಸಿಗ್ಬೇಕ್ರಿ. ನಾವ್ ಎಷ್ಟು ತುಂಬಿವಲ್ರಿ ದುಡ್ದು, ಎಲ್ಲಾ ದುಡ್ದು ತುಂಬ್ತೀವ್ರಿ ತಮ್ಮ ಮಕ್ಳಿಗ್ರಿ. ನ್ಯಾಯ ಸಿಗ್ಬೇಕ್ರಿ ಸರ್. ಅವ್ರವ್ರ ಮನಿಗ್ ಕಳ್ಸ್ರಿ, ಇವ್ರ ಬಂದ್ ಮಾಡಿಸ್ಬೇಕ್ರಿ ಇವ್ರ ಸಂಸ್ಥಾರಿ.
ಒಂದು ಸಮಾಜ ಸೇವೆ ಮಾಡ್ತೀವಿ ಅಂತಕ್ಕಂತ ಮಾತುಗಳನ್ನ ಹೇಳಿ ಒಂದು ಸಂಸ್ಥೆಯನ್ನ ನಡೆಸ್ತಾರೆ.
ಹಾ,
ಈ ರೀತಿಯಾಗಿ ಹೀನಾಯವಾಗಿ ಬುದ್ಧಿಮಾಂದ್ಯ ಮಕ್ಕಳನ್ನ ಈ ರೀತಿ ಹಿಗ್ಗಾಮುಗ್ಗ ಥಳಿಸೋದು ಎಷ್ಟು ಮಟ್ಟಿಗೆ
ಮಾಡ್ಬಾರ್ದು,
ಅವ್ರಿಗ್ ನ್ಯಾಯ
ತಾಯಿ?
ತಪ್ಪ.
ಸಿಗ್ಬೇಕ್ರಿ, ಅವ್ರಿಗ್ ನ್ಯಾಯ ಸಿಗ್ಬೇಕು, ಮಕ್ಳಿಗ್ ನ್ಯಾಯ ಸಿಗ್ಬೇಕು, ಕರ್ಮ ಕೊಡ್ಬೇಕ್ರಿ.
ಹಾ, ನಮಗ್ ನ್ಯಾಯ ಸಿಗ್ಬೇಕ್ರಿ ಸರ್. ಬಾಳ್ ತಪ್ಪ್ರಿ, ಬಾಳ್ ತಪ್ಪ್ರಿ ಸರಿ. ಈ ತರ ಬಡೀದ್ರಿ ಸರ್. ನಮ್ ಕಣ್ ಮುಂದ್ ನಾವ್ ನೋಡಿವಲ್ರಿ, ಈಗ ನಮ್ ಹೊಟ್ಟಿ ಉರಿ ಆಗ್ತೈತ್ರಿ ಸರ್. ನಿಜವಾಗ್ಲೂ ಹೇಳ್ಬೇಕಾದ್ರ ಅವ್ರಿಗ್ ಮಾತ್ರ ನ್ಯಾಯ ಸಿಗ್ಬೇಕ್ರಿ. ನಮ್ ಮಕ್ಳು ಹೆಂಗ ಇರ್ಲಿ ರೀ? ಒಟ್ಟು ಸ್ಕೂಲ್ ಬಂದ್ ಆಗ್ಬೇಕ್ರಿ ಸರ್. ಇದು ಈ ತರ ಆತು.
ಈಗ ಏನ್ ಆಗ್ಬೇಕಂತೀರಿ ನಿಮ್ಗೆ? ಯಾವ ರೀತಿ ನ್ಯಾಯ ಸಿಗ್ಬೇಕು, ಅವ್ರಿಗೆ ಯಾವ ರೀತಿ ಶಿಕ್ಷೆ ಕೊಡ್ಬೇಕು ಅನ್ನೋದು?
ಸ್ಕೂಲ್ ಬಂದ್ ಬೇಕ್ರಿ, ನ್ಯಾಯ ಅವ್ರಿಗೆ ಆಗ್ಬೇಕ್ರಿ ಸರಿ ಶಿಕ್ಷೆ. 3.5 ವರ್ಷದಿಂದ ಅವ್ರಿಗೆ ಜೈಲ್ನಾಗ ಹಾಕ್ಬೇಕ್ರಿ ಅವ್ರಿಗೆ ನಿಜವಾಗ್ಲು. ನಮ್ ಮಕ್ಳಿಗೆ ಜೈಲ್ ಒಳಗ್ ಬಿಟ್ಟಾಗ ಹೇಗೈತ್ರಿ ನಮಗ. ಒಳಗ ಹಾಕಿರಿ ಜೈಲ್ ಹೋಗು ಹಿಂಗ್ ಬಿಡಂಗಿಲ್ರಿ ಸರ್.
ಹೌದ್ರಿ, ಹೌದ್ರಿ. ಕಣ್ಣ ಖಾರ ಒಗಿತಾರ ಅಂದ್ರ ಹೆಂಗ್ರಿ ಇದು?
ಪೊಲೀಸರು ಹಿಂಗ್ ಬಿಡಂಗಿಲ್ರಿ ಸರ್. ಕಣ್ಣಾಗ ಖಾರ ಹಾಕಿದ್ದು, ಬೆಲ್ಟಿಲೆ ಬಡಿದು, ಪೈಪಿಲೆ ಬಡಿದು ಬಾಳ ಐತ್ರಿ ಇದು.
ಇದು ಇಲ್ಲಿ ಸಾಕಷ್ಟು ರೀತಿಯ ಕಣ್ಣೀರನ್ನ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಇಲ್ಲಿ ಇನ್ನೋರ್ವ ಮಹಿಳೆಯರನ್ನ ಮಾತಾಡ್ತೇನೆ. ಈ ರೀತಿಯಾಗಿ ಒಂದು ಹೀನ ಕೃತ್ಯವನ್ನ ಮಾಡೋದು ಎಷ್ಟರ ಮಟ್ಟಿಗೆ ಸರಿ?
ಅದು ಸರಿ ಇಲ್ರಿ ಸರ್. ಯಾಕಂದ್ರೆ ನಮ್ ಮಕ್ಳು ಅಂದ್ರ ಅಷ್ಟ, ಅವ್ರ ಮಕ್ಳು ಅಂದ್ರ ಅಷ್ಟ, ಎಲ್ಲಾ ಮಕ್ಳು ಒಂದೇ ರೀ ಸರ್.
ಎಲ್ಲಾ ಮಕ್ಳು ಒಂದರಿ ನಮ್ಗೆ. ಯಾಕಂದ್ರ ಅವ್ರ ಮಕ್ಳಿಗೆ ಮಾಡಿದ ನಾಳೆಗ್ ನಮ್ ಮಕ್ಳಿಗೆ ಬಂದ್ರ ನಾವು ಎಲ್ಲ ಸುಮ್ಮ ಇರ್ತಿದ್ದಿಲ್ಲ.
ಇಲ್ಲಿ ಸಾರ್ವಜನಿಕರು ಕೂಡ ಒಂದು ಕಡೆ ಆಗ್ರಹವನ್ನ ಕೂಡ ಮಾಡಿರುವಂತದ್ದು. ಇದು ಬಾಗಲಕೋಟೆಯಿಂದ ಗುರು ಹಿರೇಮಠ, TV5 Kannada.
ನೋಡ್ತಾ ಇದ್ವಿ ಆ ತಾಯಿಯ ಸಂಕಟ ಹೇಗಿತ್ತು ಅಂತೇಳಿ. ಹೆತ್ತವ್ರಿಗೆ ಗೊತ್ತಿರುತ್ತೆ, ಪಾಪ ತಲೆ ಸರಿ ಇಲ್ಲ, ಅವರು ಅಲ್ಲಿ ಏನೋ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಹೇಳಿ ಬಿಟ್ಟೋಗಿದ್ರು ಅಷ್ಟೇ. ಆದ್ರೆ ಈ ರಾಕ್ಷಸರು ಇಲ್ಲಿ ಹಿಂಗೆ ಮಾಡ್ತಾರೆ ಅಂತ ಅವ್ರಿಗೂ ಕೂಡ ಗೊತ್ತಿರಲಿಲ್ಲ. ಇನ್ನು ಯಾವ್ಯಾವ ಮಕ್ಕಳಿಗೆ ಎಲ್ಲೆಲ್ಲಿ ಹೊಡೆದಿದಾರೋ ಗೊತ್ತಿಲ್ಲ. ಯಾಕಂದ್ರೆ ಹೇಳ್ಕೊಳಕ್ಕಾಗಲ್ಲ ಅವ್ರಿಗೆ, ಸರಿಯಾಗಿ ಮಾತು ಕೂಡ ಬರಲ್ಲ, ಅರ್ಥ ಆಗೋದಿಲ್ಲ. ಅವ್ರನ್ನ ಸರಿಯಾಗಿ ನೋಡ್ಕೊಳ್ಳುವಂಥ ಜವಾಬ್ದಾರಿ ಅಲ್ಲಿಯ ಶಿಕ್ಷಕರದಾಗಿರುತ್ತೆ. ಶಿಕ್ಷಕರಂದ್ರೆ ಹೆಂಗಿರ್ಬೇಕು? ಆ ಮಕ್ಕಳಿಗೆ ಬಹಳ ಪ್ರೀತಿ, ಅಚ್ಚುಮೆಚ್ಚಾಗಿರ್ಬೇಕು. ಹಠ ಮಾಡ್ತೇವ್ರಿ ಮಕ್ಕಳು ಹಠ ಮಾಡದೆ ಇನ್ ಯಾರು ಮಾಡ್ತಾರ್ರಿ? ಏನಾದ್ರೂ ಮಾಡ್ಲಿ, ಆದ್ರೆ ಇಂತಹ ಮಕ್ಕಳ ಮೇಲೆ ಕೈ ಮಾಡಿದ್ದು ನಿಜಕ್ಕೂ ಅಕ್ಷಮ್ಯ ಅಪರಾಧ. ಯಾರು ಒಪ್ಕೊಳ್ಳೋಕೆ ತಯಾರಿಲ್ಲಪ್ಪ, ಆ ಶಿಕ್ಷಕ ಮಾಡಿದ್ ಸರಿ ಅಂತ ಹೇಳಿ ಯಾರು ಬರ್ತಾರೆ ಬರ್ಲಿ ನೋಡೋಣ. ನಿಜಕ್ಕೂ ಈಗ ಅವನೇನೋ ಮಹಾರಾಷ್ಟ್ರದಿಂದ ಬಂದು ಇಲ್ಲಿ ನಡೆಸ್ತಾ ಇದಾರಂತವ್ರು, ಎಲ್ಲಿಂದಾರು ಬರ್ಲಂಗ್ ಬೇಡ ಅದು. ಆದ್ರೆ ತಮ್ಮ ಮಕ್ಕಳನ್ನ ಯಾರ್ಯಾರು ಹೀಗೆ ಇಂತಹ ಬುದ್ಧಿ ಮಂದಮತಿ ಮಕ್ಕಳು ಇರ್ತಾರೋ ಅಂಥವ್ರು ಯಾರೆಲ್ಲ ಬಿಟ್ಟಿದ್ದೀರಿ, ಒಂದ್ಸಲ ಚೆಕ್ ಮಾಡ್ಕೊಂಡು ಬರೋದು ಒಳ್ಳೇದಂತ ಅನ್ಸುತ್ತೆ ನನಗೆ. ಹೆಂಗೆಂಗಿದ್ದಾರೆ ನಿಮ್ಮ ಮಕ್ಕಳು ಅಂತೇಳಿ ಹೇಳ್ಕೊಳ್ಳೋಕಂತರೂ ಆಗಲ್ಲ, ಕಷ್ಟ ಅವ್ರಿಗೆ. ಆಮೇಲೆ ಬಟ್ಟೆ ಬಿಚ್ಚಿ ನೋಡ್ಬೇಕು ಎಲ್ಲೆಲ್ಲಿ ಬರೆ ಹಾಕಿದ್ದಾರೋ, ಅಂದ್ರೆ ಈ ಥರದ ಶಿಕ್ಷಕರಿದ್ದಾಗ, ಅಥವಾ ಅಲ್ಲಿ ಬಾಸುಂಡೆ ಬರ ಹೊಡೆದಿದ್ದಾರೋ ಅಂತೇಳಿ. ಅದರಲ್ಲಿ ವಿಕೃತಿ ಮೆರಿತಾ ಇದಾರೆ ರೀ, ಸಂತೋಷ ವಿಕೃತ ಆನಂದ ಪಡ್ತಾ ಇದ್ದಾನೆ ಅವನು. ಆ ಚೀರ್ತಾ ಇದೆ ಮಗು, ಅದು ಗೋಳಾಡ್ತಾ ಇದೆ, ಆದ್ರೂ ಬಿಡ್ತಾ ಇಲ್ಲ, ಹೊಡಿತಾ ಇದ್ದಾನೆ, ಇನ್ನೊಬ್ಬನಲ್ಲಿ ಹಿಡ್ಕೊಂಡಿದ್ದಾನೆ, ಹೈವಾನ್ ತರ. ನಿಜಕ್ಕೂ ಇಂತಹ ವಿಡಿಯೋ, ಆ ವಿಡಿಯೋ ನೋಡಿದ್ಮೇಲೆ ಆ ತಾಯಿಯವ್ರಿಗೆ ಅನ್ನಿಸ್ತಾ ಇದೆ, ಅವ್ರಿಗೆ ಹೆತ್ತವ್ರಿಗೆ, ನಾವು ಯಾಕಾದ್ರೂ ಇಲ್ಲಿ ತಂದು ಬಿಟ್ವಿ ನಮ್ಮ ಮಕ್ಕಳನ್ನ, ನಮ್ಮ ಜೊತೆಗೆ ಇದ್ದಿದ್ರೆ ಇನ್ನು ಚೆನ್ನಾಗಿರ್ತಿದ್ರೇನೋ ಅಂತೇಳಿ. ಅವ್ರವ್ರ ಕಷ್ಟಗಳಿರುತ್ತೆ. ಅದಾದ್ಮೇಲೆ ಇವರು ಒಂದೇನೋ ಟ್ರಸ್ಟ್ ಮಾಡ್ಕೊಂಡಿರ್ತಾರೆ, ಅಥವಾ ಒಂದು ಇವ್ರದೇ ಒಂದು ಸಂಸ್ಥೆ ಇರುತ್ತೆ, ನಾವು ನೋಡ್ಕೊಳ್ತೀವಿ, ಹಂಗಿದ್ರೆ ಕಳಿಸ್ಕೊಡಿ ಅಂತ ಹೇಳಿರ್ತಾರೆ ಇವರು. ಆದರೆ ಇಲ್ಲಿ ಬಂದರೆ ನರಕ ದರ್ಶನ ಆಗ್ತಾ ಇತ್ತು ಆ ಮಕ್ಕಳಿಗೆ, ನರಕ ದರ್ಶನ ಆಗ್ತಾ ಇದೆ ದಿನನಿತ್ಯವೂ ಕೂಡ. ಅವ್ರಿಗೇನು ಇರಲ್ಲ ರೀ, ತಿಳುವಳಿಕೆ ಇರೋದಿಲ್ಲ. ಅವ್ರು ಮಾಡಿದ್ದೆ, ಅವ್ರು ಹೊಡೆದ್ರು ಹೊಡೆಸ್ಕೋಬೇಕು, ಗುದ್ದಿದ್ರು ಗುದ್ದಿಸ್ಕೋಬೇಕು, ಒದ್ರು ಒದಿಸ್ಕೋಬೇಕು. TV5 ವರದಿ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿದ್ದಾರೆ ಅಧಿಕಾರಿಗಳು. ದಿವ್ಯ ಜ್ಯೋತಿ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆ ಬಂದಾಗಿದೆ. ಪರವಾನಗಿ ಪಡೆಯದೆ ಶಾಲೆ ನಡೆಸ್ತಾ ಇದ್ದಂತಹ ಆರೋಪಿಗಳು. TV5 ನ ಬಿಗ್ ಇಂಪ್ಯಾಕ್ಟ್ ಇದು. ನೋಡಿ, ನಿರಂತರವಾಗಿ ವರದಿಯನ್ನ TV5 ಬಿತ್ತರಿಸ್ತು. ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ಇಲಾಖೆ ಈ ಕ್ರಮವನ್ನು ತೆಗೆದುಕೊಂಡಿದೆ. TV5 ನ ವರದಿಗೆ ಎಚ್ಚೆತ್ತುಕೊಂಡಿದ್ದಾರೆ ಅಧಿಕಾರಿಗಳು. ಶಾಲೆಗೆ ಬೀಗ ಜಡಿದಿದ್ದಾರೆ, ಬಂದಾಗಿದೆ ಶಾಲೆ.
ಇನ್ನು TV5ನ ಈ ವರದಿಗೆ ಸಾರ್ವಜನಿಕರು ಕೂಡ ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಮಾಜಿಕ ಕಳಕಳಿ ಹಾಗೆ ಬದ್ಧತೆ, ನಾವು ಬುದ್ಧಿಮಾಂದ್ಯ ಮಕ್ಕಳ ಪರವಾಗಿ, ಅವ್ರ ಪೋಷಕರ ಪರವಾಗಿ ಧ್ವನಿ ಎತ್ತಿದ್ರ ಪರವಾಗಿ ಈಗ ಕೊಂಡಾಡ್ತಾ ಇದ್ದಾರೆ. ಜೊತೆಗೆ ಶಿಕ್ಷೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಅಧಿಕಾರಿಗಳು ಕೂಡ ನಾವು ಸಂಪರ್ಕವನ್ನು ಮಾಡಿದ್ವಿ. ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನು ಕೂಡ ಮಾತಾಡಿಸಿದ್ವಿ. ಅಲ್ಲಿ ಶಿಕ್ಷಣ ಇಲಾಖೆ ಏನಿದೆ ಅವ್ರನ್ನು ಕೂಡ ಸಂಪರ್ಕ ತೆಗೆದುಕೊಂಡ್ವಿ. ಅವರು ಭರವಸೆಯನ್ನ ಕೊಟ್ಟಿದ್ರು. ಈಗ ಶಾಲೆಯನ್ನ ಬಂದ್ ಮಾಡಿದ್ದಾರೆ. ಇದು TV5ನ ಬಿಗ್ ಇಂಪ್ಯಾಕ್ಟ್ ಅಂತ ಹೇಳ್ಬೋದು. ನಿರಂತರವಾಗಿ ಏನೇನು ಕರ್ಮಕಾಂಡ ಇದೆಯಾ ಅಲ್ಲಿ, ಇವನು ಯಾವ ರೀತಿಯಾಗಿ ಹಲ್ಲೆ ಮಾಡಿದ್ದ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ವಿ. ಬಹಳ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಹೋಯ್ತು. ಮತ್ತೆ ಅದನ್ನ ಬಂದ್ ಮಾಡಿಸಬೇಕು ಅನ್ನುವಂತಹ ಆಗ್ರಹಗಳು ಕೂಡ ಜಾಸ್ತಿ ಆಗ್ತಾ ಹೋಯ್ತು. ಈಗ TV5 ವರದಿ ಇದಾದ ಮೇಲೆ ಎಚ್ಚೆತ್ತಂತ ಅಧಿಕಾರಿಗಳು ಅದನ್ನ ಕ್ಲೋಸ್ ಮಾಡಿದ್ದಾರೆ ದಿವ್ಯಜ್ಯೋತಿ ಬುದ್ಧಿಮಾಂದ್ಯ ಶಾಲೆಯನ್ನ. ನೋಡಿ, ಲೈಸೆನ್ಸ್ ಕೂಡ ಪಡೆದುಕೊಂಡಿರಲಿಲ್ಲ ಇವರು ಆರೋಪಿಗಳು. ಗಂಡ ಹೆಂಡತಿ ಅಕ್ರಮವಾಗಿ ನಡೆಸ್ತಾ ಇದ್ರಿದ್ನ ಪರವಾನಗಿ ಬೇಕೇ ಬೇಕು, ಅಲ್ಲಿ ನಾವು ಶಾಲೆನೋ ಅಥವಾ ಹಾಸ್ಟೆಲೇನೋ ಮಾಡ್ತೀವಿ ಅಂತ ಹೇಳಿದ್ರೆ ಅದನ್ನು ಕೂಡ ಇವ್ರು ಇಟ್ಕೊಂಡಿರ್ಲಿಲ್ಲ. ಹಾಗಾಗಿನೇ ಅದಕ್ಕೆ ಈಗ ಬೀಗವನ್ನ ಹಾಕಿದ್ದಾರೆ. ಬಟ್ ಮಕ್ಕಳಿಗೆ ಪರ್ಯಾಯವಾದಂತಹ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು, ಅದು ಕೂಡ ಆಗುತ್ತೆ. ಅಷ್ಟರೊಳಗಡೆ ಪೋಷಕರು ಮನೆಗೆ ಕರ್ಕೊಂಡು ಹೋಗ್ತಾರೆ. ಅದಾದ್ಮೇಲೆ ಅವರಿಗೆ ಈಗ ಏನು ವಸತಿ ಶಾಲೆ ಇದೆ ಅದನ್ನು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು, ಅಥವಾ ಬೇರೆಯವ್ರಿಗೆ ಅದನ್ನು ಹಸ್ತಾಂತರ ಮಾಡಬೇಕು. ಪರವಾನಗಿ ಯಾವ ಶಾಲೆಯಲ್ಲಿ ಹೊಂದಿದಾವೋ ಅದಕ್ಕೆ ಶಿಫ್ಟ್ ಮಾಡೋಕ್ಕೆ ಕ್ರಮ ತೆಗೆದುಕೊಂಡಿದ್ದಾರೆ. ಇನ್ನು ಆರೋಪಿಗಳ ವಿರುದ್ಧ ಶಿಸ್ತು ಕ್ರಮಕ್ಕೆ ಮುಂದಾಗಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ಇಲಾಖೆ ಕ್ರಮ ತೆಗೆದುಕೊಂಡಿದೆ. TV5 ಕೂಡ ಅವರಿಗೆ ಧನ್ಯವಾದವನ್ನು ಹೇಳ್ತಾ ಇದೆ. ನೋಡಿ, ಯಾವತ್ತೂ ಕೂಡ ಅಷ್ಟೇ TV5 ಒಂದು ವಿಚಾರ ಅಥವಾ ಒಂದೇನೋ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಅದನ್ನು ತಾರ್ಕಿಕ ಅಂತ್ಯ ಕಾಣುವವರೆಗೂ ಬಿಡಲ್ಲ, ಬಿಡೋ ಮಾತೇ ಇಲ್ಲ. ಯಾವ ಗೊಡ್ಡು ಬೆದರಿಕೆಗೂ ಹೆದರುವಂತಹ ಪ್ರಮೇಯ ಬರೋದಿಲ್ಲ ಇಲ್ಲಿ. ಹಾಗಾಗಿ ಅಲ್ಲಿ ಅನ್ಯಾಯ ಆಗಿತ್ತು, ಆ ಮಕ್ಕಳಿಗೆ ಅವನು ಹೊಡೆದಿದ್ದ, ಆ ರಾಕ್ಷಸರಿಗೆ ಏನಿದ್ದಾರೆ ಅವ್ರಿಗೆ ಬುದ್ಧಿ ಕಲಿಸ್ಬೇಕಾಗಿತ್ತು, ಅವರ ವಿರುದ್ಧ ಕ್ರಮ ಆಗಬೇಕಾಗಿತ್ತು, ಆಗಿದೆ.